ಪ್ರಧಾನಿಗಳು ಏನು ಮಾತಾಡಿದಾರಲ್ಲ, ನಿಜವಾಗ್ಲೂ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದರೆ ಬರೀ ಹಿಂದೂಗಳ ಮಂಗಲಸೂತ್ರ ಅಲ್ಲ, ಎಲ್ಲಾ ಧರ್ಮದವರು ತಾಯಂದ್ರು ಕೂಡ ತಮ್ಮ ಗಂಡಂದ್ರನ್ನ ತಮ್ಮ ಮಕ್ಕಳನ್ನ ಕಳ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇವರು ದೇಶದಲ್ಲಿ ಬರೀ ಕೋಮು ಗಲಭೆ, ದೊಂಬಿ, ಗಲಾಟೆ ಇದನ್ನ ಇದು ಮಾಡಿ ಅವ್ರ ಮಕ್ಕಳು ಸಾಯೋ ಹಂಗೆ ಮಾಡ್ತಾರೆ, ಒಬ್ರನ್ನೊಬ್ರು ಬಡ್ದಾಡ್ಕೊಂಡು. ಮತ್ತೆ ಶಿಕ್ಷಣ, ಉದ್ಯೋಗ ಇದನ್ನ ಯಾವುದು ಕೊಡದೆ ನಮ್ಮ ಮಕ್ಕಳನ್ನ ಈ ರೀತಿ ಕೋಮು ಗಲಭೆ ಗಲಾಟೆಗಳಲ್ಲಿ ತೊಡಗಿಸಿ ಅವರು ನಿರುದ್ಯೋಗಿಗಳಾಗಿ ಅಶಿಕ್ಷಿತರಾಗಿರೋ ಹಾಗೆ ಮಾಡ್ತಾರೆ, ಸಮಾಜನ ಅಧಪತನಕ್ಕೆ ತಗೊಂಡು ಹೋಗೋ ಕೆಲಸ ಮಾಡ್ತಾರೆ. ಹಾಗೆ ಇವತ್ತು ಪ್ರಧಾನಿಯವರು ಏನು ಮಾಡಿದಾರಲ್ಲ, ವೋಟ್ ಕೇಳೋ ಹೆಸರಲ್ಲಿ ಏನು ಹೇಳಿಕೆಗಳು ಕೊಟ್ಟಿದ್ದಲ್ಲ, ಅತ್ಯಂತ ತುಚ್ಛವಾದಂತೂ. ಪ್ರಪಂಚದ ಯಾವ ಪ್ರಜಾಪ್ರಭುತ್ವದಲ್ಲೂ ಕೂಡ ಈ ರೀತಿ ಒಬ್ಬ ಪ್ರಧಾನಿ ಇಂಥ ಮಟ್ಟಕ್ಕೆ ಇಳಿಯೋದಿಲ್ಲ. ಸೊ ಹಾಗಾಗಿ ಜನ ದಯವಿಟ್ಟು ಇಂಥ ವಿಷಯಗಳ ಕಡೆ ಹೋಗಬಾರ್ದು, ಜನ ಫೋಕಸ್ಡ್ ಆಗಿರಬೇಕು. ಅವ್ರ ಸಮಸ್ಯೆಗಳ ಬಗ್ಗೆ ಯಾರು ಮಾತನಾಡ್ತಾರೆ ಅಂಥವ್ರಿಗೆ ಬೆಂಬಲ ಕೊಡಬೇಕು. ಮತ್ತು ಬೇರೆ ಪಕ್ಷಗಳು ಕೂಡ ಈ ನಿಜವಾದ ಸಮಸ್ಯೆಗಳನ್ನು ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಾಗ ಅದನ್ನು ಸರಿ ಮಾಡಿಸುವಂಥ ಕೆಲಸ ನಮ್ಮ ಜನ ಮತ್ತು ಮಾಧ್ಯಮಗಳು ಮಾಡಬೇಕು. ಓಟ್ ಕೇಳ್ತಾ ಇದ್ದೀವಿ ನಾವು ಹಿಂದೆ ಮಾಡಿರೋ ಕೆಲಸ ಕೆಲಸದ ಆಧಾರದ ಮೇಲೆ ನಾವು ಅಧಿಕಾರಕ್ಕೆ ಬಂದರೆ ಮುಂದೆ ನಾವು ಜನಕ್ಕೆ ಏನು ಕೆಲಸಗಳನ್ನು ಮಾಡ್ಕೊಡ್ತೀವಿ ಅಂತ ಭರವಸೆ ಆಧಾರದ ಮೇಲೆ ನಾವು ಓಟ್ ಕೇಳ್ತೀವಿ. ಆದರೆ ಮತ್ತೆ ಅದ್ರ ಜೊತೆಗೆ ಈಗಿರೋ ಸರ್ಕಾರ ಮಾಡಿರುವಂಥ ವೈಫಲ್ಯಗಳೇನು ಅಂತ ಜನಕ್ಕೆ ತಿಳಿಸ್ಕೊಟ್ಟು ನಾವು ನ್ಯಾಯವಾದ ರೀತಿಯಲ್ಲಿ ಓಟ್ ಕೇಳ್ತಾ ಇದ್ದೀವಿ. ಆದರೆ ಬಿ ಜೆ ಪಿ ಪಕ್ಷ ಹಾಗಲ್ಲ. ಬಿ ಜೆ ಪಿ ಪಕ್ಷ ಏನು ಹೇಳುತ್ತೆ? ಬಿ ಜೆ ಪಿ ಪಕ್ಷ ಮತದ ಆಧಾರದ ಮೇಲೆ ಓಟ್ ಕೊಡಿ, ಯಾವುದೋ ಒಂದು ವ್ಯಕ್ತಿ ಮುಖ ನೋಡ್ಕೊಂಡು ಓಟ್ ಕೊಡಿ, ಈ ರೀತಿ ಓಟ್ ಕೇಳ್ತಾ ಇದೆ. ಆದರೆ ಚುನಾವಣೆಯಲ್ಲಿ ನಿಜವಾಗ್ಲೂ ಚರ್ಚೆ ಆಗಬೇಕಾಗಿರೋದು ಜನರ ಸಮಸ್ಯೆಗಳು, ಜನರ ದೈನಂದಿನ ಬದುಕನ್ನು ಅಫೆಕ್ಟ್ ಮಾಡುವಂಥ ಸಮಸ್ಯೆಗಳು, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇವ್ರು ಅದನ್ನು ಬಿಟ್ಬಿಟ್ಟು ಧರ್ಮ, ಜಾತಿ ಇದ್ರ ವಿರೋ ಭಾವನಾತ್ಮಕವಾಗಿ ಜನರನ್ನು ಕೆರಳಿಸುವಂಥ ವಿಷಯಗಳ ಕಡೆಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ತಪ್ಪು. ಜನ ಮತ್ತು ಮಾಧ್ಯಮ ಎರಡೂ ಕೂಡ ಈ ಚುನಾವಣೆ ಯಾವ ಚರ್ಚೆಗಳ ಮೇಲೆ, ಯಾವ ವಿಷಯಗಳ ಮೇಲೆ ಚರ್ಚೆ ಆಗಬೇಕು ಆ ದಿಕ್ಕಿಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕು. ಹಾಗಾಗಿ ಜನ ಅಭಿವೃದ್ಧಿ ಪರವಾಗಿರುವಂಥದ್ದು, ಜನರಿಗೆ ಸಮಸ್ಯೆಗಳ ಬಗ್ಗೆ ಮಾತನಾಡೋ ಪರವಾಗಿರುವಂಥ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಮೋದಿ ಅವರು ಹೇಳ್ತಾರೆ ಮಂಗಳಸೂತ್ರವನ್ನ ಕಿತ್ತು ಬಿಜೆಪಿ ಏನೋ ಮುಸ್ಲಿಮರು ಕೊಡ್ಬೇಕು ಕೊಡ್ತಾರೆ ಅಂತ.
ಈಗ ನಾವು ಎಪ್ಪತ್ತು ವರ್ಷಗಳಿಂದ B J P B J ಪಿನೂ ಆಡಳಿತ ನಡೀತಿದೆ, ಬೇರೆ ಪಕ್ಷಗಳು ಇದ್ದಾವೆ. ಐವತ್ತಾರು ವರ್ಷ ನಮ್ಮ ಕಾಂಗ್ರೆಸ್ ಅಧಿಕಾರ ನಡೆಸಿದೆ, ಯಾವತ್ತೂ ಕೂಡ ಹಿಂದೂಗಳಿಗೆ ಅನ್ಯಾಯ ಆಗಿಲ್ಲ. ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲರ ಸಮುದಾಯದ ಒಂದು ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರೋ ಪಕ್ಷ. ಸೊ ಹಾಗಾಗಿ ಎಪ್ಪತ್ತು ವರ್ಷಗಳಿಲ್ಲದೆ ಇರೋದು ಇವಾಗ ಮಾತ್ರ ಆಗುತ್ತೆ ಅಂತ ಹೇಳಿ ಇವರು ಜನರಲ್ಲಿ ಆತಂಕ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಮತೀಯ ಭಾವನೆ ಕೆರಳಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಇದು ಸ್ಪಷ್ಟವಾಗಿ ಚುನಾವಣಾ ಉಲ್ಲಂಘನೆ, ನೀತಿ ಸಮಿತಿ ಉಲ್ಲಂಘನೆ. ಆದರೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾತಿಗೆ ಕಣ್ಮುಚ್ಕೊಂಡು ಕೂತಿದೆ ಗೊತ್ತಿಲ್ಲ. ಮತ್ತೆ ಇವತ್ತು ಪ್ರಧಾನಿಗಳು ಏನು ಮಾತಾಡಿದಾರಲ್ಲ, ನಿಜವಾಗ್ಲೂ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದರೆ ಬರೀ ಹಿಂದೂಗಳ ಮಂಗಲಸೂತ್ರ ಅಲ್ಲ, ಎಲ್ಲಾ ಧರ್ಮದವರು ತಾಯಂದ್ರು ಕೂಡ ತಮ್ಮ ಗಂಡಂದ್ರನ್ನ ತಮ್ಮ ಮಕ್ಕಳನ್ನ ಕಳ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇವರು ದೇಶದಲ್ಲಿ ಬರೀ ಕೋಮು ಗಲಭೆ, ದೊಂಬಿ, ಗಲಾಟೆ ಇದನ್ನ ಇದು ಮಾಡಿ ಅವ್ರ ಮಕ್ಕಳು ಸಾಯೋ ಹಂಗೆ ಮಾಡ್ತಾರೆ, ಒಬ್ರನ್ನೊಬ್ರು ಬಡ್ದಾಡ್ಕೊಂಡು. ಮತ್ತೆ ಶಿಕ್ಷಣ, ಉದ್ಯೋಗ ಇದನ್ನ ಯಾವುದು ಕೊಡದೆ ನಮ್ಮ ಮಕ್ಕಳನ್ನ ಈ ರೀತಿ ಕೋಮು ಗಲಭೆ ಗಲಾಟೆಗಳಲ್ಲಿ ತೊಡಗಿಸಿ ಅವರು ನಿರುದ್ಯೋಗಿಗಳಾಗಿ ಅಶಿಕ್ಷಿತರಾಗಿರೋ ಹಾಗೆ ಮಾಡ್ತಾರೆ, ಸಮಾಜನ ಅಧಪತನಕ್ಕೆ ತಗೊಂಡು ಹೋಗೋ ಕೆಲಸ ಮಾಡ್ತಾರೆ. ಹಾಗೆ ಇವತ್ತು ಪ್ರಧಾನಿಯವರು ಏನು ಮಾಡಿದಾರಲ್ಲ, ವೋಟ್ ಕೇಳೋ ಹೆಸರಲ್ಲಿ ಏನು ಹೇಳಿಕೆಗಳು ಕೊಟ್ಟಿದ್ದಲ್ಲ, ಅತ್ಯಂತ ತುಚ್ಛವಾದಂತೂ. ಪ್ರಪಂಚದ ಯಾವ ಪ್ರಜಾಪ್ರಭುತ್ವದಲ್ಲೂ ಕೂಡ ಈ ರೀತಿ ಒಬ್ಬ ಪ್ರಧಾನಿ ಇಂಥ ಮಟ್ಟಕ್ಕೆ ಇಳಿಯೋದಿಲ್ಲ. ಸೊ ಹಾಗಾಗಿ ಜನ ದಯವಿಟ್ಟು ಇಂಥ ವಿಷಯಗಳ ಕಡೆ ಹೋಗಬಾರ್ದು, ಜನ ಫೋಕಸ್ಡ್ ಆಗಿರಬೇಕು. ಅವ್ರ ಸಮಸ್ಯೆಗಳ ಬಗ್ಗೆ ಯಾರು ಮಾತನಾಡ್ತಾರೆ ಅಂಥವ್ರಿಗೆ ಬೆಂಬಲ ಕೊಡಬೇಕು. ಮತ್ತು ಬೇರೆ ಪಕ್ಷಗಳು ಕೂಡ ಈ ನಿಜವಾದ ಸಮಸ್ಯೆಗಳನ್ನು ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಾಗ ಅದನ್ನು ಸರಿ ಮಾಡಿಸುವಂಥ ಕೆಲಸ ನಮ್ಮ ಜನ ಮತ್ತು ಮಾಧ್ಯಮಗಳು ಮಾಡಬೇಕು.
ಸರ್, ಮೈಸೂರಿಗೆ ಪ್ರೈಮ್ ಮಿನಿಸ್ಟರ್ ಬಂದು ಹೋದ್ಮೇಲೆ ನಾವು ಎರಡು ಕ್ಷೇತ್ರ ಗೆದ್ದಾಯ್ತು ಅಂತೇಳಿ ಬಿಜೆಪಿ ನಾಯಕರು ಹೇಳ್ತಾರೆ.
ಸರ್, ಚುನಾವಣೆ
ಈಗ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲೂ ಕೂಡ ಅದೇ ಮಾತು ಹೇಳಿದ್ರು. ಮೋದಿಯವರು ಎಷ್ಟೋ ಒಂದು ರ್ಯಾಲಿ ಮಾಡಿಬಿಟ್ರು ಕರ್ನಾಟಕದಲ್ಲಿ, ಹಾಗಾಗಿ ನಾವು ಗೆದ್ದುಬಿಡ್ತೀವಿ ಅಂತ ಹೇಳಿದ್ರು. ಬಟ್ ಮೋದಿಯವರು ಬಂದು ಹೋದ್ಮೇಲೆ ನಮ್ಗೆ ಇನ್ನೂ ಸೀಟ್ಗಳು ಜಾಸ್ತಿ ಆಯಿತು. ಸೊ ಹಾಗಾಗಿ ಮೋದಿ ಬಂದ ತಕ್ಷಣ ಓಟ್ ಬರುತ್ತೆ ಅನ್ನೋದಿಲ್ಲ. ಇವತ್ತು ಇನ್ಫ್ಯಾಕ್ಟ್ ದೇಶದಲ್ಲಿ ಎಲ್ಲೂ ಕೂಡ ಮೋದಿ ಅಲೆ ಇಲ್ಲ. ಇವತ್ತು ಮೋದಿ ಅಲೆ ಇಲ್ಲದೆ ಇರೋದಕ್ಕೇ ಪಾಪ ಅವ್ರು ಇವತ್ತು ಹತಾಶರಾಗಿ ಏನು ಮತ್ತೆ ಜನರ ಮಧ್ಯೆ ಮತೀಯ ಭಾವನೆ ಕೆರಳಿಸುವಂಥ ಕೆಲಸ ಮಾಡ್ತಿದ್ದಾರೆ.
ಫೋರ್ ಹಂಡ್ರೆಡ್ ಪ್ಲಸ್ ಮಾಡ್ತೀವಿ ನಾವು ಅಂತ ಹೇಳ್ತಾರೆ.
ಫೋರ್ ಹಂಡ್ರೆಡ್ ಪ್ಲಸ್ ಆಗುತ್ತೋ ಅಥವಾ ಇವರು ಈ ಸರಿ ಅಧಿಕಾರದಿಂದ ಕೆಳಗಿಳ್ತಾರೋ ಅದನ್ನು ಜನ ಡಿಸೈಡ್ ಮಾಡ್ತಾರೆ. ಸೊ ಇವರು ಜೂನ್ ಏಳನೇ ತಾರೀಕು ಕಾಯ್ ತನಕ ಹೇಳು ಕಾಯ್ತಕ್ಕೆ ಹೇಳ್ಬೇಕು ಅವ್ರಿಗೆ.
ಸರ್, ಈ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಮು- ಮುಸಲ್ಮಾನ್ ಬ- ಬಾಂಧವರು ಇರ್ಬೋದು, ಹಿಂದೂಗಳನ್ನ ಹತ್ಯೆ ಆಗ್ತಿದೆ ಅಲ್ಲ, ಇದರಿಂದ ಯಾರಿದ್ದಾರೆ ಸರ್?
ಇದು ಬಿಜೆಪಿ ಪಕ್ಷ ಇದು ಬಿಜೆಪಿ ಪಕ್ಷದ ಹಳೆ ಟ್ರಿಕ್ಕು.
ಸ್ಟೇಟ್ ಇಂಟೆಲಿಜೆನ್ಸ್
ಅವ್ರ ಅಧಿಕಾರಕ್ಕೆ ಬಂದಿದ್ದೇ ಮತೀಯ ಗಲಭೆಗಳನ್ನು ಮಾಡಿಕೊಂಡು ಕೋಮುದ್ವೇಷನ ಹರಡಿಸ್ಕೊಂಡು. ಸೊ ಹಾಗಾಗಿ ಈ ಸರಿ ಅವ್ರಿಗೆ ಮಾ ಹೇಳ್ಕೊಳ್ಳೋಕ್ಕೆ ಜನರ ಹತ್ರ ಯಾವ ಕೆಲಸನೂ ಮಾಡಿಲ್ಲ. ಸೊ ಮುಂದೆ ಕೂಡ ಅವ್ರಿಗೆ ಜನರಿಗೆ ಇಂಥದ್ದು ಮಾಡ್ಕೊಡ್ತೀವಿ ಅನ್ನೋದಕ್ಕೆ ವಿಷನ್ ಇಲ್ಲ. ಹಾಗಾಗಿ ಇವತ್ತು ಬೇರೆ ಇನ್ಯಾವುದೂ ವಿಚಾರಗಳಿಲ್ಲದೆ ಇರೋದ್ರಿಂದ ಮತೀಯ ವಿಷಯಗಳನ್ನ ಇಟ್ಕೊಂಡು ಅವ್ರು ಓಟ್ ಕೊಡೋ ತೆಗೆದುಕೊಳ್ಳುವಂಥ ನೀಚ ರಾಜಕಾರಣ ಮಾಡ್ತಾರೆ. ಬಟ್ ಜನ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ.
ಸರ್, ಜನ ಐವತ್ತು ಸಾವಿರ ರೂಪಾಯಿ ಡ್ರಾ ಮಾಡೋಕ್ಕಾಗ್ತಿಲ್ಲ ಸರ್. ಈಗ ಮದುವೆ ಇರ್ಬೋದು, ವ್ಯವಹಾರ ಇರ್ಬೋದು, ಐದು ಕೋಟಿ ಅಷ್ಟು ಬಲ್ಕ್ ಅಮೌಂಟನ್ನು ಒಂದು ತಿಂಗಳು ಬಿಫೋರ್ ಡ್ರಾ ಮಾಡ್ತಾರೆ.
ಹೌದು, ಈಗ ಮೊನ್ನೆ ಮೊನ್ನೆ ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದ ಕೆಲವೇ ದಿವಸಗಳಲ್ಲಿ ಪಾಪ ಯಾರೋ ಒಬ್ಬರು ತಿರುಪತಿಗೋ ಎಲ್ಲೋ ಕ್ಷೇ ತೀರ್ಥಕ್ಷೇತ್ರಕ್ಕೆ ಹೋದಾಗ ಅರವತ್ತೈದು ಸಾವಿರ ರೂಪಾಯಿ ಇಟ್ಕೊಂಡಿದ್ದಾರೆ ಅಂತೇಳಿ ಜನ ಇದು ಪೊಲೀಸ್ ಅವರು ಹಣ ಸೀಸ್ ಮಾಡಿ ಪಾಪ ಹಿಂಗೆ ಯಾರದು ಹಣ ಸೀಸ್ ಆಗಿತ್ತೋ ಅವರು ಪಾಪ ಆ ಕುಟುಂಬದವರು ಕಣ್ಣೀರಿಡ್ತಾ ಇದ್ರು. ಆದರೆ ಇವತ್ತು ಬಿ ಜೆ ಪಿಯವರು ಎರಡು ಕೋಟಿ ಹಣ ಸಾಗಿಸ್ತಾ ಇದ್ದಾರೆ ಬೆಂಗಳೂರಿಂದ ಮೈಸೂರಿಗೆ, ಮತ್ತೆ ಐದು ಕೋಟಿ ಹಣ ಡ್ರಾ ಮಾಡ್ಕೊಂಡಿದ್ದಾರೆ ಯಾವಾಗ ಇಪ್ಪತ್ತೇಳು ಮಾರ್ಚ್ನಲ್ಲಿ. ಅದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಮೈಸೂರಿಗೆ ಸಾಗಿಸಿದ್ದಾರೆ ಎರಡು ಕೋಟಿ ಹಣನ. ಅದು ಸೀಸ್ ಆಗಿದೆ. ಸೀಸ್ ಆಗಿದ್ರು ಕೂಡ I T ಅವ್ರು ಏನು ಹೇಳ್ತಿದ್ದಾರೆ, ಆ ಹಣನ ಅವ್ರಿಗೆ ವಾಪಸ್ ಹಿಂದಿರುಗಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ಯಾವ ಮಟ್ಟಕ್ಕೆ ಬಿ ಜೆ ಪಿಯವರು ಎಲ್ಲ ನಿಯಮಗಳನ್ನ ಗಾಳಿಗೆ ತೋರ್ಗಿ ತಮಗೆ ಇಷ್ಟ ಬಂದಂಗೆ ಸಾಂವಿಧಾನಿಕ ಸಂಸ್ಥೆಗಳನ್ನು ಬಳಸ್ಕೊಂಡು ಚುನಾವಣೆಯಲ್ಲಿ ಯಾವುದೇ ಮಾರ್ಗ ಆಗಲಿ, ಎಂತಹ ವಾಮ ಮಾರ್ಗ ಆಗಿರಲಿ, ಅದನ್ನು ಬಳಸಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಿರೋದು ಎದ್ದು ಕಾಣಿಸ್ತಿದೆ. ಜನ ಅದನ್ನ ನೋಡಿ ಖಂಡಿತ ಪಾಠ ಕಲಿಸ್ತಾರೆ.
ಅಲ್ಲ, ಅಭ್ಯ ಇಲ್ಲಿನ ಅಭ್ಯ ಇಲ್ಲಿನ ಅಭ್ಯರ್ಥಿ ಇಲ್ಲಿನ ಅಭ್ಯರ್ಥಿ ಚುನಾವಣಾ
ಹಾ,
ಮತದಾರರಿಗೆ ಆಮಿಷ ದುಡ್ಡದು
ಹಣ ಹಣದಿಂದಲೇ ಗೆಲ್ಲೋ ಪ್ಲಾನ್ ಮಾಡ್ತಾ ಇದಾರ ಅಂತ, ಇಲ್ಲಿನ ಅಭ್ಯರ್ಥಿಯನ್ನ ಹಣದಿಂದಲೇ ಗೆಲ್ಸೋ ಪ್ಲಾನ್ ಮಾಡ್ತಾ ಇದಾರೆ.
ಖಂಡಿತ, ಅಫ್ಕೋರ್ಸ್ ಅಫ್ಕೋರ್ಸ್ ಅದನ್ನ ಮಾಡಿ. ಹಾ ಹೌದು, ಅವ್ರಿಗೆ ಗೊತ್ತಿದೆ ಇಲ್ಲಿ ಚುನಾವಣೆಯಲ್ಲಿ ಅವ್ರು ಗೆಲ್ಲೋದು ಕಷ್ಟ ಅಂತೇಳಿ. ಹಾಗಾಗಿ ಇವತ್ತು ಹಣ ಹಂಚಿ ಚುನಾವಣೆ ಗೆಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು.
ಯಾವ ಕ್ರಮ ತೆಗೆದುಕೊಳ್ಬೇಕು ಸರ್? ಈಗ ಎರಡು ಕೋಟಿ ಹಣನ ಅವರು ಲೀಗಲ್ ಆಗಿ ಅವ್ರು
ಇವತ್ತು ಅದಕ್ಕೆ ಸ್ಪಷ್ಟವಾದಂಥ ರೂಲ್ಸ್ಗಳಿವೆ, ನಿಯಮಗಳಿವೆ ಈ ಎಲೆಕ್ಷನ್ ಕಮಿಷನಲ್ಲಿ. ಸೊ ಯಾರು ಆ ರೀತಿ ಹಣ ಸಾಗಿಸಿದ್ದಾರೆ ಅವ್ರಿಗೆ ಸಿಕ್ಕಾಕೊಂಡ್ಮೇಲೆ ಆ ಹಣನ ಸೀಸ್ ಮಾಡಬೇಕು, ಮತ್ತು ಅದು ಯಾರ ಅಕೌಂಟ್ ಆಗಿದೆ ಅದು ನೋಡಬೇಕು. ಅದು ಭಾರತೀಯ ಜನತಾ ಪಾರ್ಟಿ ಅಕೌಂಟೇ ಅಂತ ಹೇಳಿ ಅವರೇ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಮೇಲೆ ಶಿಸ್ತು ಕ್ರಮ ತೆಗೆದುಕೋಬೇಕು. ಮತ್ತು ಮೈಸೂರು ಚಾಮರಾಜನಗರಕ್ಕೆ ಹಣ ಸಾಗಿಸ್ತಿದ್ದೀವಿ ಅಂತ ಅವರೇ ಹೇಳಿದ್ದಾರೆ. ಅದು ಚುನಾವಣೆ ಪ್ರಯುಕ್ತವಾಗಿ ಅದನ್ನು ಸಾಗಿಸಿದ್ವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎರಡೂ ಅಭ್ಯರ್ಥಿಗಳನ್ನು ಚುನಾವಣೆಯಿಂದ ಬಾರ್ ಮಾಡಬೇಕು ಅವರು.
ಮೈಸೂರು ಸರ್, ಮೈಸೂರು ಚಾಮರಾಜನಗರ
ಹಣ ಹಣದ ಹೊಳೆ ಹರಿತಿದೆ ಸರ್ ಮೈಸೂರು ಮೈಸೂರು ಚಾಮರಾಜನಗರ
ನಗರದ ಹಣದ ಹೊಳೆ
ಹಣದ ಹೊಳೆ ಹರಿಸುವಂತ ಪ್ರಯತ್ನ ಮಾಡ್ತಾರೆ ಅಂತ ಈಗ ಇದರಿಂದಾನೇ ಗೊತ್ತಾಗ್ತಿದೆ. ಖಂಡಿತ ಅವ್ರು ಆ ಕೆಲಸ ಮಾಡ್ತಾರೆ.
ಸರ್, ಮೈಸೂರು ಚಾಮರಾಜನಗರ ಮೈತ್ರಿ ಅಭ್ಯರ್ಥಿನ ನೀವು ಹೇಳ್ತಾ ಇರೋದು ಸರ್?
ಮೈಸೂರು ಕೊಡಗು.
ಹೌದು, ಮೈಸೂರು ಅವ್ರು ಹೇಳ್ತಿರೋದು ಚಾಮರಾಜನಗರ ಮತ್ತು ಮೈಸೂರು ಎರಡೂ ಕ್ಷೇತ್ರಗಳಿಗೆ ಈ ಹಣ ಸಾಗಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎರಡೂ ಪಕ್ಷದ ಅಭ್ಯರ್ಥಿಗಳನ್ನ ಬಾರ್ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಮೇಲೆ ಕ್ರಮ ತೆಗೆದುಕೋಬೇಕು.
ಸರ್, ಈಗ ನೇಹಾ ಹಿರೇಮಠ ಅವರ ಮನೆ ಒಂದ್ ರೀತಿ ರಾಜಕೀಯ ಕಾ- ಕಾವಲೇ
ಪಡಸಲೆ ಆದಂಗೆ ಆಗಿದೆ ಅಂತ
ಇವತ್ತು ಏನಾಗಿದೆ ಅಂತಂತಂದ್ರೆ, ಒಂದು ಹೆಣ್ಣು ಮಗಳು ಜೀವ ಹೋಗಿರೋದು ಬಹಳ ದುರದೃಷ್ಟಕರವಾದಂಥ ವಿಷಯ.
ಕಾಸ್ಕೊಳ್ತಾರೆ ಸರ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ
ಅದು ಯಾವುದೇ ವಿಷಯಕ್ಕಾಗಿರಲಿ, ಕೊಲೆ ಕೊಲೆನೇ, ಅದನ್ನು ಯಾರೂ ಕೂಡ ಸಮರ್ಥಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊಲೆ ಆದ ತಕ್ಷಣ ಆರೋಪಿನ ಬಂಧಿಸಿದೆ, ಮತ್ತೆ ಅವ್ರಿಗೆ ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕು ಅದನ್ನು ಮಾಡ್ತಾರೆ. ಮತ್ತೆ ಕಾನೂನಿನಲ್ಲಿ ಎಷ್ಟು ಕಠಿಣವಾದ ಶಿಕ್ಷೆ ಕೊಡೋಕೆ ಸಾಧ್ಯ ಆಗುತ್ತೋ ಅಷ್ಟು ಕಠಿಣವಾದ ಶಿಕ್ಷೆನ ಕೊಡಿಸೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆದರೆ ಬಿ ಜೆ ಪಿ ಪಕ್ಷ ಇದೆಯಲ್ಲ, ಅದು ಹೆಣಗಳ ಮೇಲೆ ರಾಜಕೀಯ ಮಾಡಿ ಅವರಿಗೆ ಅಭ್ಯಾಸ. ಇವತ್ತು ರಣಹದ್ದುಗಳ ಥರ ಆ ಹೆಣದ ಮೇಲೆ ರಾಜಕೀಯ ಮಾಡೋದಕ್ಕೆ ಬಿ ಜೆ ಪಿ ಪಕ್ಷದ ನಾಯಕರು ಒಬ್ಬರಾಗಿ ಒಬ್ಬರು ಆ ನೇಹ ಅವ್ರ ಮನೆಗೆ ದೌಡಾಯಿಸ್ತಾ ಇದ್ದಾರೆ. ಬಟ್ ಇವತ್ತು ನೋಡಿ, ಇನ್ನೊಂದು ಕೊಲೆ ಆಗಿದೆ, ಇನ್ನೊಂದು ಯುವತಿ ಕೊಲೆ ಆಗಿದೆ. ಪಾಪ ಆ ಹೆಣ್ಮಗಳು ಹೆಸರು ಗೊತ್ತಾಗ್ತಿಲ್ಲ, ಬಟ್ ಸುರೇಶ್ ಅನ್ನೋರು ಯಾರೋ ಕೊ ಅನೂಷಾ ಅಂತ ಹೇಳಿ ಆಕೆನ ಕೊಲೆ ಮಾಡಿದ್ದಾರೆ ಜೆ ಪಿ ನಗರ ಬೆಂಗಳೂರಿನಲ್ಲಿ. ಅದು ಕೂಡ ಪ್ರೇಮ ಪ್ರಕರಣದಲ್ಲಿ ಕೊಲೆ ಆಗಿರೋದು. ಸೊ ಆದರೆ ಅದನ್ನು ಮಾತ್ರ ಇವರು ದೊಡ್ಡದಾಗಿ ಬಿಂಬಿಸ್ತಿಲ್ಲ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಿಲ್ಲ. ಯಾವ್ದ್ರಿಂದ ಇವ್ರಿಗೆ ಕೋಮು ಬಣ್ಣ ಬಳಿಯಕ್ಕೆ ಸಾಧ್ಯ ಆಗುತ್ತೆ, ಅದ್ರ ಮೂಲಕ ವೋಟ್ ಗಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಪ್ರಕರಣ ಮಾತ್ರ ಇವ್ರು ಹೈಲೈಟ್ ಮಾಡಿ ವೋಟ್ ಪಡೆಯುವಂಥ ಪ್ರಯತ್ನ ಮಾಡ್ತಾರೆ. ಅದೇ ಜನ ಈ ಬಿ ಜೆ ಪಿ ಪಕ್ಷದ ಈ ಗಿಮಿಕ್ಗಳಿಗೆ, ಟ್ರಿಕ್ಗಳಿಗೆ ನಿಮ್ಮ ಮೂಲಕ
ಸರ್. ಬಿಜೆಪಿ
ಸರ್ಕಾರದ ವತಿಯಿಂದ
ಕೇಳ್ಕೊತಾ ಇದ್ದೀನಿ.
ಅಧ್ಯಕ್ಷ ವಿಜಯೇಂದ್ರ ಅವರು ಸರ್ ಮೈಸೂರಿನಲ್ಲೇ ಠಿಕಾಣಿ ಹೂಡಿದ್ದಾರೆ.
ಯಾರು ಕೂಡ ನೇಹ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಇಲ್ಲ ಅಂತ.
ಈಗ ಸರ್ಕಾರದ ವತಿಯಿಂದ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರೇ ಹೋಗಿದ್ರು ಸಂತೋಷ್ ಲಾಡ್ ಅವರು. ಮತ್ತು ಇದು ಚುನಾವಣಾ ಸಮಯ, ಈ ಸಮಯದಲ್ಲಿ ನಾವು ಹೋದರೆ ನಮಗೂ ಅವ್ರಿಗೂ ಡಿಫ್ರೆನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಹೋಗೋಕ್ಕಾಗಿಲ್ಲ. ಆದರೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ಅಲ್ಲಿನ ಸ್ಥಳೀಯ ಎಮ್ ಎಲ್ ಎಗಳಾಗಲಿ ಎಲ್ಲರೂ ಕೂಡ ಹೋಗಿ ಅವ್ರಿಗೆ ಸಾಂತ್ವನ ಮಾಡಿದ್ದಾರೆ. ಮತ್ತು ಅವರ ತಂದೆ ತಾಯಿ ಏನಿದ್ದಾರೆ ಪಾಪ ಅವ್ರು ಈ ಸರಿ ಬಹಳಷ್ಟು ಭಾವೋದ್ವೇಗಕ್ಕೆ ಒಳಗಾಗಿದ್ದಾರೆ, ಇರೋ ಒಬ್ಬರು ಮಗಳನ್ನ ಕಳ್ಕೊಂಡು. ಅವ್ರಿಗೆ ಈ ಭ ಈ ಸಮಯದಲ್ಲಿ ಬಿ ಜೆ ಪಿ ಪಕ್ಷದವ್ರು ಹೋಗಿ ಅವ್ರಿಗೆ ಚೆನ್ನಾಗಿ ಪಾಪ ಅವ್ರು ಬ್ರೈನ್ ವಾಶ್ ಮಾಡಿದ್ದಾರೆ, ಅವರ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಹೋಗಿ ಅವ್ರಿಗೆ ಇನ್ನಷ್ಟು ಅವ್ರಿಗೆ ನೋವು ಉಂಟು ಮಾಡೋ ಸ ಇದು ಇದಿರಲಿಲ್ಲ. ಆದರೆ ನಮ್ಮೆಲ್ಲ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಹೋಗಿದ್ದಾರೆ, ಎಮ್ ಎಲ್ ಎಗಳು ಹೋಗಿದ್ದಾರೆ, ಅವ್ರಿಗೆ ಸಾಂತ್ವನ ನೀಡಿದ್ದಾರೆ. ಮತ್ತು ಅವ್ರಿಗೆ ನಾವು ವಿಶ್ವಾಸ ಕೊಟ್ಟಿದ್ದೀವಿ, ನಾವು ಎಷ್ಟು ಕಾನೂನಲ್ಲಿ ಎಷ್ಟು ಕಠಿಣ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಏನೋ ಅಷ್ಟು ಕಠಿಣ ಕ್ರಮ ಖಂಡಿತ ತಗೊಳ್ತೀವಿ ಅಂತ.
ಸರ್, ಬಿಜೆಪಿ ವಿಜೇಂದ್ರ ಅವರು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಪ್ರವಾಸ ಮಾಡ್ತಿದ್ದಾರೆ, ಅಂದ್ರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ.
ಮೈಸೂರಿನಿಂದಲೇ ಈ ಪ್ರತಿಭಟನೆ ಕೊಟ್ಟಿದ್ದಾರಲ್ಲ ಸರ್.
ಇವತ್ತು ಯಾವ ಪಕ್ಷದ ನಾಯಕರು ಯಾವ ಕ್ಷೇತ್ರದಲ್ಲಾದರೂ ಹೋಗಿ ಪ್ರಚಾರ ಪ್ರಚಾರ ಮಾಡೋಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಅವ್ರು ಬರ್ತಾರೆ, ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ, ಅದರೊಳಗೆ ಏನು ಕಾಮೆಂಟ್ ಮಾಡುವಂಥದ್ದಿಲ್ಲ.
ವರುಣ ಕ್ಷೇತ್ರದಲ್ಲೇ ಟೂರ್ ಇಟ್ಕೊಂಡಿದ್ದಾರೆ ಸರ್, ಇನ್ನೂ ಲೀಡ್ ಕೊಡಿಸ್ಬೇಕು ಅಂತ ತುಂಬಾ ಒತ್ತು ಮಾಡ್ತಾ ಇದ್ದಾರೆ.
ಎಲ್ಲ ಕಡೆ ಪ್ರಯತ್ನ ಮಾಡ್ತಾರೆ. ಇವಾಗ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ ಓಡಾಡ್ಕೊಂಡು ಬರ್ತಿದ್ದಾರೆ. ನಾವು ಕೂಡ ಇರೋ ಇಪ್ಪತ್ತೆಂಟು ಕ್ಷೇತ್ರಗಳು ಎಲ್ಲ ಕಡೆ ಲೀಡ್ ಕೊಡಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ, ಅದೇ ಪ್ರಯತ್ನ ಅವರು ಮಾಡ್ತಾರೆ. ಸೊ ಅದ್ರೊಳಗೆ ಏನು ತಪ್ಪಿಲ್ಲ.
ನೀವು ವರುಣದಲ್ಲಿ ಎಷ್ಟು ಲೀಡ್ ಕೊಡಿಸ್ತೀರಿ ಸರ್ ಅಭ್ಯರ್ಥಿ?
ಈಗಾಗಲೇ ಸಿದ್ದರಾಮಯ್ಯ ಅವರು ಪಬ್ಲಿಕ್ ರ್ಯಾಲಿಲಿ ಹೇಳಿದ್ದಾರೆ ವರ್ಣದಲ್ಲಿ, ನನಗೆ ಎಷ್ಟು ಲೀಡ್ ಬಂದಿತ್ತು ಅದಕ್ಕಿಂತ ಜಾಸ್ತಿ ಲೀಡ್ ಕೊಡಬೇಕು ಅಂತ ಹೇಳಿ. ಸೊ ಅವ್ರು ಹಾಗೆ ಹೇಳಿದ ಮೇಲೆ ಆ ಒಂದು ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
Thank you sir, thank you, thank you.
Thank you.